ಹಾಯ್ ಎಲ್ಲರಿಗೂ ನಮಸ್ತೆ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸ್ವಲ್ಪ ಹೂವು ಇತ್ತು, ಕಟ್ಕೊಳ್ಳೋದ ಅಂತ ಹೇಳಿ ವಿಡಿಯೋ ಮಾಡ್ಕೊತಿದ್ದೀನಿ. ಅಂದರೆ ಕಟ್ಕೊಳ್ತಾ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಈ ಥರನೇ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತೊಂದು ದಿನ ಹೇಗೆಲ್ಲ ನಡೀತದೆ ಅಂತ ಈ ವಿಡಿಯೋ ಮೂಲಕ ನೋಡಬಹುದು ನೀವು.
ಎಲ್ಲರಿಗೂ ನಮಸ್ತೆ. ನಾನಿವತ್ತು ಏನು ಇದು ನೋಡಿ, ನನ್ನ ಫೋನಿನ ಚಾರ್ಜರ್ ಪಿನ್ನು, ಆದರೆ ಇಲ್ಲಿ ಕಟ್ಟಾಗ್ಬಿಟ್ಟೈತೆ. ಅಂದರೆ ಕಟ್ಟೇನಾಗಿಲ್ಲ, ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಬಿಟ್ಟೈತೆ. ಅದಕ್ಕೆ ಅಂದರೆ ಎಲ್ಲ ಕಡೆಯೂ ರೀಲ್ಸಲ್ಲಿ ತೋರಿಸ್ತಾರಲ್ವ ನಮಗೆ, ಆ ಥರ ಟ್ರೈ ಮಾಡೋದ ಅಂತ ಅಂದ್ಬಿಟ್ಟು ಒಂದು ದಾರ ತಗೊಂಡು ಬಂದಿದ್ದೀನಿ. ಅಂದರೆ ನಾನು ಇದನ್ನ ಮುಂಚೆನೇ ಹಾಕಿದ್ದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇದೇನು ಸದ್ಯಕ್ಕೆ ಕಟ್ಟಾಗಿಲ್ಲ, ಹೊಸ ವೈರಿದು ನೋಡ್ತಾ ಇರ್ಬೋದು, ಹೊಸ ವೈರಿದು, ಸ್ವಲ್ಪನೂ ಏನೂ ಡ್ಯಾಮೇಜ್ ಆಗಿಲ್ಲ. ಇದು ಅಂದರೆ ಈ ಥರ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಇಲ್ಲ ಆಗೈತಲ್ವ, ಈ ಥರ ಆಗಬಾರ್ದು ಅಂತ ನಾನು ಮುಂಚೆ ಇದ್ವಾಗಲೇ ಇದಕ್ಕೆ ಅದೇ ಥರದ್ದು ತಗೊಂಡು ಕಲರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಫುಲ್ ಹಾಕ್ಬೇಕಂತ ಆಸೆ, ತುಂಬ ಲುಕ್ಕಾಗಿ ಕಾಣಿಸ್ತಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಹಾಕಿದ್ಮೇಲೆ ತೋರಿಸ್ತೀನಿ ರೀ. ಇದು ಇನ್ನು ಸ್ವಲ್ಪ ಐತೆ, ಹಿಂಗೆ ಬಿಚ್ಚಿ ಬಿಚ್ಚಿ ಹಾಕಿ ಹಾಕಿ ಹೋಗ್ಬಿಡುತ್ತೆ ಅಂತ ಹೇಳಿ ಮತ್ತು ಇದಕ್ಕೂ ನುಲ್ಕೋತಾ ಇದ್ದೀನಿ. ನುಲ್ದಿಟ್ಟಿದ್ದೆ ನಾನು, ಅಂದರೆ ಇದೊಂದು ಸ್ವಲ್ಪ ಬಿಗ್ಗಿಯಾಗಿ ನುಲ್ಕೊಂಡಿರಲಿಲ್ಲ, ಅದಕ್ಕೆ ಏನಾಗ್ಬಿಟ್ಟಿತ್ತು ಅಂದರೆ ಕಳ್ಕೊತಾ ಇತ್ತು. ಅದಕ್ಕೆ ನಾನೇ ಫುಲ್ಲು ಬಿಚ್ಚಾಕ್ಬಿಟ್ಟೆ. ಫುಲ್ಲು ಬಿಚ್ಚಾಕಿ ಮತ್ತೆ ನುಲ್ತಾ ಇದ್ದೀನಿ. ಮೇಲ್ಗಡೆಯಿಂದನೇ ನುಲ್ಕೊಂಬರ್ತಿದ್ದೀನಿ, ಯಾಕೆಂದರೆ ಗ್ರಿಪ್ ಸಿಗುತ್ತೆ ಮತ್ತು ಮೇಲ್ಗಡೆಯಿಂದ ನುಲಿದ್ರೆ ಒಂದು ಸ್ವಲ್ಪ ಟೈಟಾಗಿ ಇರುತ್ತೆ ಅಂತ ನೀಟಾಗಿ ಫಿಕ್ಸ್ ಮಾಡ್ಕೋಬೋದು. ಅವಾಗ ಕೆಳಗಡೆಯಿಂದ ಹಾಕೊಬಂದರೆ ಇಲ್ಲಿ ಬರ್ತಾ ಬರ್ತಾ ಇದು ಏನಾಯ್ತದೆ ಅಂದರೆ ತಡೀತದೆ, ಹಾಕೊಳ್ಳೋಕ್ಕಾಗಲ್ಲ ನೀಟಾಗಿ. ಚೂರು ಗ್ಯಾಪ್ ಬಿಡ್ದಾಗೆ ಇಲ್ಲಿ ಡ್ಯಾಮೇಜ್ ಆಗಿರುತ್ತೋ ಮತ್ತೆ ಇನ್ನೂ ಒಂದು ಸಲ ನುಲಿತಾ ಇದ್ದೀನಿ. ಮುಂಚೆನೇ ನುಳಿದಿಟ್ಟಿರೋ ವೈರ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿಗಲ್ಲಿ ಕರೆಕ್ಟಾಗಿ ಆಗೋಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದರೊಳಗಡೆ ಇಲ್ಲ ಐತಲ್ವ ಇಲ್ಲಿ ಗ್ಯಾಪು, ಅದರೊಳಗಡೆ ಸೇರಿಸ್ಬೇಕು. ಒಂದು ನಿಮಿಷ. ಇವಾಗ ಇದರೊಳಗಡೆಯಿಂದ ತೊಗೊತೀನಿ ಇದನ್ನು. ನೀವೇನಂದರೆ ಹಿಂಗೆ ಅಳತೆಗೇ ವೈರ್ ತೊಗೊಂಬೇಡಿ, ಆವಾಗ ನಿಮಗೆ ಕಷ್ಟ ಅನಿಸುತ್ತೆ ಸ್ಟಾರ್ಟಿಂಗ್ ಮಾಡೋದ್ರೆ. ಇಲ್ಲ ಅಂದರೆ ರೂಢಿ ಆಗಿದರೆ ಏನಿಲ್ಲ ನೋಡಿ. ಇದರೊಳಗಡೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಳಿಬೇಕು.
ಇಲ್ಲಿ ಇದನ್ನು ಈ ಕಡೆ ಫಿಕ್ಸ್ ಮಾಡಿದ್ಮೇಲೆ ಈ ಕಡೆ ಸೈಡು ಎಲ್ಲ ವೈರು ಎರಡು ಡಬ್ಬಲ್ ಎಳಿಕೆಯಲ್ಲಿ ಹಾಕಿರ್ತೀವಲ್ಲ ಅದನ್ನೆಲ್ಲ ನೋಡಿ ಎಷ್ಟು ಟೈಟಾಗಾಯಿತು ಅಂತ. ಇದಿಷ್ಟು ಎಕ್ಸ್ಟ್ರಾ, ಆದರೆ ಇದನ್ನು ಕಟ್ ಮಾಡಬೇಡಿ. ಇಲ್ಲಿ ಲಾಸ್ಟಲ್ಲಿ ಗಂಟು ಹಾಕಿದ್ದೀನಿ ನೋಡಿ, ಕಟ್ ಮಾಡಬೇಡಿ, ಟೈಟಾಗಿರಬೇಕು. ಕಟ್ ಮಾಡೋದಕ್ಕೆ ಹೋಗಬೇಡಿ. ಏನು ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ಟ್ರಾ ಗಂಟಾಗೊಳ್ಳಿ. ಮುಂದೆ ಯಾವಾಗಲಾದರೂ ಬಿಚ್ಚೋದ್ರೆ ಇದೇ ಆ ದಾರದಲ್ಲೇ ನಾವು ಮತ್ತೆ ಜಾಯಿನ್ ಮಾಡ್ಕೋಬೋದು. ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ಕಟ್ ಮಾಡ್ತಾ ಹೋದರೆ ವೈರು ಅಂದರೆ ದಾರ ಕಡಿಮೆ ಆಗ್ತಾ ಹೋಗುತ್ತಲ್ವಾ. ಟಂಟಡಾನ್ ಈ ಥರ ನಾನು ಎರಡು ವೈರ್ಗೂ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹೊಸ ವೈರು, ಹೊಸ ವೈರ್ಗೂ ಕೂಡ ಆ್ಯಡ್ ಮಾಡಿಟ್ಟಿದ್ದೀನಿ, ಕಿತ್ತೋಗಬಾರ್ದು ಅನ್ನೋ ಕಾರಣಕ್ಕೆ. ಮತ್ತು ಇದು ಹಳೆ ವೈರು, ಹಳೆ ವೈರ್ ನೋಡಿದ್ರಲ್ವ ಮುಂಚೆನೇ ಯಾವ ಥರ ಡ್ಯಾಮೇಜ್ ಆಗಿತ್ತು ಅಂತ, ಅದನ್ನು ಫಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಅಡಾಪ್ಟರ್ಗೆ ಫಿಕ್ಸ್ ಮಾಡಿಟ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಇದು ಬಂದು ನೆಕ್ಸ್ಟ್ ಡೇ ನಮ್ಮ ಅತ್ತೆಗೆ ಕಾಲು ಏಟಾಗೈತಲ್ವ, ಅದಕ್ಕೆ ಸಲುವಾಗಿ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೈನಲ್ಲೇ ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲ್ವರೆಗೂ ಅವರೇ ಬಿಟ್ಕೊಡ್ತಾರೆ. ಆ ಕಡೆಯಿಂದ ಬರುವಾಗ ಆಟೋ ಮಾಡ್ಕೊಂಡು ಬಂದರೆ ಆಯಿತು ಅಂತೇಳಿ ನಾನು ಬೈಕಲ್ಲಿ ಬಿಡಿಸ್ಕೊತಾ ಇದ್ದೀನಿ. ಇದು ಇವಾಗ ಎಲ್ಲ ನೀರು ಚೆನ್ನಾಗಿ ಬಂದಿದೆ ಅಲ್ವಾ, ಅದಕ್ಕೆ ನಾಟಿಗೆ ಅಂತ ಅಂದ್ಬಿಟ್ಟು ಎಲ್ಲ ಗದ್ದೆಗಳನ್ನೂ ರೆಡಿ ಮಾಡ್ಕೊತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಈಗಿಂತ ನಾಟಿ ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನೀರೇ ಇಲ್ದೇ ಇವಾಗ ನೀರಿನ ಅಂಶ ಎಲ್ಲ ಗದ್ದೆ ಟೈಮಲ್ಲಿ ನೋಡಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತಪ್ಪ ನನಗೆ. ಈ ಕಡೆ ಆ ಕಡೆ ಸೈಡ್ ಆದಂಗೆ ಕೆರೆ ಇತ್ತು. ಅಂದರೆ ಬೈಕಲ್ಲಿ ಹೋಗುತ್ತಾ ನಮಗೆ ಕಾಣ್ತಾ ಇತ್ತು. ಈ ವಿಡಿಯೋದಲ್ಲಿ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ, ನಾನು ಹೈಟಾಗಿ ಹಿಡಿಬೇಕಿತ್ತು ಅನಿಸುತ್ತೆ. ಮತ್ತು ಏನಂದರೆ ಗಾಳಿ ಬಡ್ತಕ್ಕೆ ಫೋನೇ ತೂರ್ದಂಗೆ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಕಂಡಷ್ಟು ಕಾಣಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡೆ, ಆದರೆ ಬರಲೇ ಇಲ್ಲ ಅದು. ಈ ಊರು ಯಾವುದು ಅಂತ ನನಗೆ ಗೊತ್ತಿಲ್ಲ. ಈ ಊರವರಿದ್ದರೆ ನೀವೇ ಕಮೆಂಟ್ ಮಾಡಿ ಆಯಿತಾ. ನನಗೆ ಗೊತ್ತು ಈ ಊರವ್ರು ಯಾರು ನೋಡ್ತಿರಲ್ಲ ಅಂತ. ಅಂದರೆ ನಿಮಗೆ ಯಾರಿಗಾದರೂ ಈ ರೂಟ್ ನಾನು ನೋಡಿದ್ದೀನಿ ನನಗೆ ಗೊತ್ತು ಅನ್ನೋರಿದ್ದರೆ ಕಮೆಂಟ್ ಮೂಲಕ ನೀವು ನನಗೆ ತಿಳಿಸಬಹುದು.
ನಾನು ಈ ಊರನ್ನ, ಅಂದರೆ ಈ ಊರ ಹೆಸ್ರು ಗೊತ್ತಿಲ್ಲ ನನಗೆ. ನನ್ನ ಹಸ್ಬೆಂಡ್ಗೆ ಈ ಊರಲ್ಲಿ ಹುಡುಗಿ ನೋಡಿದ್ರಂತೆ. ಅವ್ರು ಯಾವಾಗಲೂ ಈ ರೂಟಲ್ಲಿ ಹೋಗ್ಬೇಕಾದ್ರೆ ಆ ಮನೆ ತೋರಿಸ್ಬಿಟ್ಟು ಈ ಮನೇಲಿ ನಾನು ಹೆಣ್ಣು ನೋಡಿದ್ದೆ ಅಂತ ಹೇಳ್ತಾ ಇರ್ತಾರೆ. ಮತ್ತು ನಾವು ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗಲಿಲ್ಲ, ಅದಕ್ಕೆ ಅಲ್ಲಿ ನಾನು ನಮ್ಮ ಅತ್ತೆ ಇಬ್ಬರೂ ಚಿತ್ರಾನ್ನ ತಗೊಂಡು ತಿನ್ಕೊಂಡ್ವಿ. ಬೆಳಿಗ್ಗೆ 8 ಗಂಟೆಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ದಕ್ಕೆ ನಾವು ಆ ಕಡೆಯಿಂದ ಬಂದಿದ್ದು ರಾತ್ರಿ, ರಾತ್ರಿ ಅಲ್ಲ, ಮಧ್ಯಾಹ್ನ 1:30ಗೆ ಬಂದ್ವಿ. ಅಷ್ಟೊತ್ತು ತನಕ ಅದೇ ಹಾಸ್ಪಿಟಲ್ ಕೆಲಸನೇ ಆಯಿತು. ಅಲ್ಲಿಂದ ಬಂದು ಏನೂ ಮಾಡಲಿಲ್ಲ ನಾನು, ಯಾವುದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಬಂದು ಮಲ್ಕೊಂಡ್ರೆ ಸಾಕಪ್ಪ ಅನ್ನೋಂಗಾಗಿತ್ತು. ಆಟೋ ಅಂಕಲ್ ನಮಗೆ ಗೊತ್ತಿರೋರೇ, ಅವ್ರಿಗೊಂದು ಲೋಟ ಜ್ಯೂಸ್ ಮಾಡಿಕೊಟ್ಟು ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ದು ಮತ್ತು ಅವ್ರು ಹೋದರು. ಹಾಗೆ ಊಟನ ಬೆಳಗ್ಗೆನೇ ಮಾಡಿಟ್ಬಿಟ್ಟು ಹೋಗಿದ್ದೆ ನಾನು, ಮೊಸಪ್ಪು ಸಾಂಬಾರು ಹಾಗೆ ಅನ್ನನ. ಅದನ್ನು ಬಂದು ಊಟ ಮಾಡ್ಕೊಂಡು ಶಿವ ಅಂತ ಮಲ್ಕೊಂಡ್ವಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ ಎಲ್ಲರಿಗೂ thank you so much. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿಪ್ಪ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಟೇಕ್ ಕೇರ್, ಬಾಯ್ ಬಾಯ್.